ಆತ್ಮೀಯ ವೀಕ್ಷಕರಿಗೆ ನಿಮ್ಮ ಸಕಲ ಕಲಾವಲ್ಲಭರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನನ್ನ ಹೆಸರು ಸಂತೆಕಲ್ಲಳ್ಳಿ ಲಕ್ಕಣ್ಣ ಅಂತ ಸ್ವಾಮಿ.
ಎಲ್ಲಿಂದ ಬಂದಿರೋದು ನೀವು?
ನಾವು ಎಚ್ ಕ್ರಾಸ್ ಎಚ್ ಕ್ರಾಸ್ ಪಕ್ಕದಲ್ಲಿ ಕೋಲಾರ ರೋಡ್ನಲ್ಲಿ ಎಚ್ ಕ್ರಾಸಲ್ಲಿ ಸಂತೆಕಲ್ಲಳ್ಳಿ ಅಂತ. ನಾನು ನಿಮ್ಮನ್ನು ನಾವು ಮೂರು ದಿವಸ ಆಗಿದೆ ಸರ್, ಮೂರು ದಿವಸ ಆಗಿದೆ.
ಜಾತ್ರೆಗೆ ಯಾವಾಗ ಬಂದ್ರಿ?
ಒಂದೆರಡು ಜೊತೆ ಮಾರಿದ್ದೀವಿ,
ಹ್ಞೂ. ಒಟ್ಟು ಎಷ್ಟು ಜೊತೆ ಕರ್ಕೊಂಡ್ಬಂದಿದ್ದು ಜಾತ್ರೆಗೆ?
ಒಂದು ಐದಾರು ಜೊತೆ ಬಂದಿದ್ವಿ ಸರ್.
ಐದಾರು ಜೊತೆ.
ಹ್ಞೂ ಬಂದಿವೆ. ನಮ್ಮ ಮುನ್ರಾಜ್ ಅಂತ ಅಮರಾವತಿ ಅವ್ರನ್ನೂ ಕರ್ಕೊಂಡು ಬಂದಿದ್ದೀನಿ. ಜಾತ್ರೆ ತೋರಿಸಿ, ಜಾತ್ರೆಯಲ್ಲಿ ಅದ್ರ ಜೊತೆಗೆ ಒಂದು ಜೊತೆ ಮಾಡ್ಸೋಣ, ಅದು ಕೂಟ ಮಾಡ್ಸೋಣ ಅಂತ ಕರ್ಕೊಂಡ್ಬಂದಿದ್ದೀನಿ ಸರ್. ಇದು ಇದಕ್ಕೆ ಕೂಟ ಸಿಕ್ಕಲಿಲ್ಲ, ರಾಮನಗರದವ್ರ ಹತ್ರ ಇದೆ. ಕೇಳೋಕ್ಕೋದ್ರೆ ಒಂದು ಎರಡು ಲಕ್ಷ ಹೇಳ್ತಾರೆ ಸರ್ ಇದಕ್ಕೆ. ನಾನು ಎರಡು ಲಕ್ಷ ಕೊಡೋಂಗಿಲ್ಲ, ನನಗೊಂದು ಲಕ್ಷ ಕೊಡ್ರಿ ಅಂದರೆ ಅವ್ರು ಕೊಡೋಲ್ಲ, ಕಾಸು ಕೊಡೋದಿಲ್ಲ, ತಗೊಳ್ಳೋದು ಇಲ್ಲ, ಮಾರೋದು ಇಲ್ಲ ಅಂದರೆ ರೈತನಿಗೆ ಒಂಥರ ಅಸಮಾಧಾನ ಅಲ್ಲೇನು ಸರ್.
ಕೊಡ್ತಾ ಇರಬೇಕು, ತಗೋತಾ ಇರಬೇಕು.
ನಮ್ಮ ಕರುಗಳು ಈಗ ಇಡೀ ರಾಜ್ಯದಲ್ಲೆಲ್ಲನೂ ಹಳ್ಳಿಕಾರ್ ತಳಿ ಯಾವುದೇ ಪದಾರ್ಥ ಚಿನ್ನದ ಬೆಲೆ ಆಗಿದೆ ಸರ್. ಈ ಬಡದ ಬಡ ರೈತರು ತಗೊಳಕ್ಕಾಗ್ತಾ ಇಲ್ಲ. ಹೇಳೋದು ಬಾಯಿಯಲ್ಲಿ ಹೇಳ್ತಾರೆ, ಲಕ್ಷಗಳು ಹೇಳ್ತಾರೆ. ಒಂದು ಲಕ್ಷ ದುಡಿಮೆ ಮಾಡಬೇಕು ಅಂದರೆ ರೈತರು ಎಷ್ಟು ಎಷ್ಟು ಪಾಡು ಬೀಳಬೇಕು ಸರ್. ಇದರಿಂದ ನೋಡಿ ಸರ್, ನಾನು ಒಂದೆರಡು ಜೊತೆ ಮಾರಿದ್ದೀನಿ. ನಾವು ಮೂರು ದಿವಸದಿಂದ ಇದ್ದೀವಿ. ಲಾಭಾಂಶಕ್ಕಲ್ಲ ಸ್ವಾಮಿ, ನಾನು ನಾನು ಅನೇಕ ವಿಡಿಯೋಗಳಲ್ಲಿ ನಾನು ಕಾಣಿಸ್ಕೊತಾ ಇದ್ದೀನಿ. ಮಾತಿನಷ್ಟೇ ನಾನು ದುಡಿಮೆ ಆಗಿ ದುಡಿಮೆ ಆಗಿ ದೃಢವಾಗಿ ಕೊಡುವಂಥವನು ಸ್ವಾಮಿ ನಾನು.
ಇವಾಗ ಎರಡು ಜೊತೆ ಕೊಟ್ ಕೊಟ್ರಿ ಅಂತ ಹೇಳಿದ್ರಲ್ವಾ, ಏನು ರೇಟಿಗೆ ಕೊಟ್ರಿ?
ಹೌದು ಸರ್. ಸರ್ ಒಂದು ಜೊತೆ ಎಂಬತ್ತು ಸಾವಿರ ಕೊಟ್ಟಿದ್ದೀನಿ, ಒಂದು ಎಪ್ಪತ್ತೈದು ಸಾವಿರ ಕೊಟ್ಟಿದ್ದೀನಿ. ನಮಗೇನು ಲಾಭಾಂಶ ಇಲ್ಲ ಅಂದರೂ ಕೂಡ ರೈತರು ತಗೊಂಡೋಗಿ ಅದಕ್ಕೆ ಹುಲ್ಲು ಹಾಕಿ ಬೆಳೆಸ್ಕೊಳ್ಳಿ ಸರ್. ಸರ್ ಅವರೆಲ್ಲ ಬೆಣ್ಣೆ ಹಾಕಿ ಸಾಕುವಂಥವ್ರಲ್ಲ ಸರ್, ಬಡವರು ಸಾಹುಕಾರ ಯಾರೋ ಖುಷಿಗಾಗಿ ಬೆಣ್ಣೆ ಹಾಕಿ ಸಾಕ್ತಾರಂತೆ ಅಂತೆ ನಾವು ನೋಡಿಲ್ಲ. ನಾವು ಹುಲ್ಲು ಹಾಕ್ತೀವಿ, ಬೂಸ ಹಾಕ್ತೀವಿ, ಏನು ಊಟ ಮಾಡೋವಾಗ ಒಂದು ತುತ್ತು ಊಟ ತಿನ್ನಿಸ್ತೀವಿ ಸ್ವಾಮಿ.
ಬೆಳದಾರ.
ಹೇಳ್ದಾರ ನೋಡಪ್ಪ, ನೀವೆಲ್ಲಾನು ರೈತರಾಗಿ ಸಿದ್ಧಗಂಗೆ ಜಾತ್ರೆಗೆ ಬಂದು ಭಾರಿ ಸಂತೋಷ ಆಯಿತು. ಆಮೇಲೆ ನೀವು ಮಾರಿ ತಗೊಳ್ಳಿ. ಆ ನಮ್ಮ ಶಿವಕುಮಾರ ಸ್ವಾಮಿಗಳ ಒಂದು ದಾಸೋ ದಾಸೋಹದ ಕ್ಷೇತ್ರದಲ್ಲಿ ಆ ಮಂಟಪದಲ್ಲಿ ಒಂದು ತುತ್ತು ಊಟ ಮಾಡಿ, ಅದೆಲ್ಲ ನಿಮಗೆಲ್ಲ ಒಳ್ಳೇದಾಗ್ತದೆ. ಅಲ್ಲಿಂದ ಬಂದು ಈ ನಮ್ಮ ಜಾತ್ರೆಯಲ್ಲಿ ಹಳ್ಳಿಕಾರ್ ತಳಿ ಉದ್ಧಾರ ಆಗೋದಕ್ಕೆ ತಕ್ಕೊಳ್ಳಿ, ಮಾರಿ ಸಂತೋಷವಾಗಿರಿ. ನೀವು ನೂರು ವರ್ಷ ಬದುಕಿ ನೋಡಿ. ನಮಗೆ ಬರೋ ಜನಗಳು ಬರ್ತಾ ಇರ್ತಾರೆ, ಅವ್ರಿಗೆಲ್ಲಾನು ನಾವು ಸಹಕಾರದಿಂದ ತಗೊಳ್ರಪ್ಪ, ಕೊಂಡ್ಕೊಳ್ರಪ್ಪ ಅಂತ ಹೇಳ್ತಾ ಇರ್ತೀನಿ. ನಿಮಗೂ ಇವುಗಳಲ್ಲಿ ಯಾವುದಾದ್ರೂ ಆದರೆ ಕೊಡೋಣ. ನಾನು ಒಂದೆರಡು ಜೊತೆಗಳು ಇಲ್ಲಿ ಮಾಡಿದ್ದೀನಿ. ನಾನು ಲಾಭಾಂಶದವನಲ್ಲ, ನಾನು ರೈತರಿಗಾಗಿ ನಾನು ಪ್ರಚಾರ ಮಾಡ್ತಾ ಇದ್ದೀನಿ. ಹಳ್ಳಿಕಾರ್ ಕಟ್ರಪ್ಪ, ಇವತ್ತು ಅವನತಿ ಕಾಲದಲ್ಲಿದೆ, ಅಳಿವಿನಂಚಿನಲ್ಲಿದೆ ನಮ್ಮ ಹಳ್ಳಿಕಾರ್ ತಳಿ. ನೀವೆಲ್ಲ ನಾವು ಸಾಕಬೇಕು. ನೀವು ರೈತರಿಂದ ಹಳ್ಳಿಕಾರು, ರೈತರಿಂದ ಹಳ್ಳಿಕಾರಾಗಿದೆ.
ಹಳ್ಳಿಕಾರು ಒಂದು ಜಾತಿ. ನಮ್ಮ ದೇಶದಲ್ಲಿ ಹದಿನೇಳು ಹದಿನೇಳು ತಳಿಗಳಿದ್ದಾವೆ. ನಮ್ಮ ರೈತರು ಕಟ್ತಾ ಇರೋದು ಹಳ್ಳಿಕಾರು ಮತ್ತು ಅಮೃತ್ ಮಹಲ್ ಅನ್ನೋದು ಕಟ್ತಾ ಇದ್ದಾರೆ. ಇದನ್ನ ನಾವು ಹೆಚ್ಚಾಗಿ ಬೆಳೆಸ್ಕೊಬೇಕು. ಈ ಹೆಸರಿಟ್ಟಿದ್ದು ಮಹಾರಾಜರು, ಮೈಸೂರು ಮಹಾರಾಜರು. ಚೆನ್ನಾಗಿ ಕೆಲಸ ಕೆಲಸಕ್ಕೆ ಹೋಗಿ ಬಂಡಿಗೆ ಹೋಗ್ತಾ ಇದ್ದಂಥ ತಳಿ ಹಳ್ಳಿಕಾರು ಚೆನ್ನಾಗಿ ಗಟ್ಟಿಮುಟ್ಟಾಗಿ ನಡು ದಪ್ಪ, ಇದೇನು ಗಂಧ ಗಂಧಟ್ಟು, ಒಳ್ಳೆ ಹಾಲು ಬರುವಂಥ ಹಸುಗಳು.
ಹಳ್ಳಿಕಾರ್. ಗಂದೊಟ್ಟು ಗಂದೊಟ್ಟು
ಈ ತಳಿಗೆಲ್ಲ ಅಮೃತ್ ಮಹಲ್ ಅಂತ ಇಟ್ಟರು. ಅಮೃತ್ ಮಹಲ್ ಅನ್ನೋದು ಇವತ್ತು ನಮಗೆ ಡೈರಿಗಳಾಗಿದ್ದಾವೆ. ಹಳ್ಳಿ ಕಾರು ಅನ್ನೋದು ನಮ್ಮ ಎತ್ತಿನ ಜಾತಿಗೆ ಬಂದಿದೆ. ಅರ್ಥ ಮಾಡ್ಕೊಳ್ಳ್ರಿ ನೀವು. ಇದುವರೆಗೂ ಹಳ್ಳಿ ಕಾರು ಅಮೃತ್ ಮಹಲ್ ಅನ್ನೋ ವಿಚಾರನ ನಾನು ಇವತ್ತು ಹೇಳ್ತಾ ಇದ್ದೀನಿ. ನಾನು ನನಗಿಂತ ನನಗೆ ನಿಮ್ಮ ಸೇವೆಗಿಂತ ದೊಡ್ಡದ್ಯಾವುದೂ ಇಲ್ಲ.
ಏನು ಹೇಳಿದ್ರು?
ಇದು ಎಂಬತ್ತಾರು ಹೇಳ್ತಾ ಇದ್ದೀನಿ.
ಎಂಬತ್ತಾರು.
ಹ್ಞೂ, ಎಂಬತ್ತಾರು.
ಹ್ಞೂ
ಜೊತೆನ ಒಂಟೇನ?
ಜೊತೆ ಜೊತೆ
ಜೊತೆ ಕೊಡ್ತೀನಿ. ಒಂಟಿ ಹೇಳ್ತೀನ ಪಾಪ ನಿಮಗೆ.
ಅಲ್ಲ, ಒಂಟಿ ಇವು.
ಅದು ಒಂಟಿ ಬೇರೆ, ಅದು ಒಂಟಿ ಬೇರೆ.
ಅದೇನು ಹೇಳ್ತಾರೆ ಒಂಟಿ?
ಅದು ತೊಂಬತ್ತೈದು ಹೇಳ್ತಾರೆ. ಅದು ನಮ್ಮ ಲೋಕಲ್ನಲ್ಲಿ ನಾನಿರೋದ್ರಿಂದ ಹೇಳ್ತೀನಿ. ಅವರು ಇವಾಗ ನಮ್ಮ ವ್ಯಾಪಾರ ಸ್ಥಳ ರಾಮನಗರ ಇರ್ಬೋದು, ಕನಕಪುರ ಇರ್ಬೋದು, ಆ ಕಡೆಯವರೆಲ್ಲ ಅದನ್ನ ಎರಡು ಲಕ್ಷದವರೆಗೂ ಹೇಳ್ತಾರೆ. ದುಬಾರಿ ಬೆಲೆ ಬೇಡ ನನಗೆ, ಯಾರನ್ನು ಸಾಕ್ತೀವಿ ಅಂತ ಬಂದವ್ರಿಗೆ ನಾನು ಕೊಡ್ತೀನಿ. ನೆತ್ತಿ ಸುಳಿ ಇರಬೇಕು, ಮಸ್ತಕ ಇರಬೇಕು, ಗೋಪುರದ ಹಿಂದ್ಗಡೆ ಸುಳಿ ಇರಬೇಕು. ಅಂದರೆ ಇದಕ್ಕೆ ಸ್ವಲ್ಪ ಹಿಂದೆ ಹುಟ್ಟಿದೆ, ಅದನ್ನು ಆ ಸುಳಿನೇ ಅಂತಾರೆ. ಇನ್ನು ಸ್ವಲ್ಪ ಹಿಂದೆ ಹೋಗಿದ್ರೆ ಹ್ಞೂ ಸರ್.
ದಾವಣ ಸುಳ್ಳಿ ಅಂತಾರೆ ಅದನ್ನ, ದಾವಣ ಸುಳ್ಳಿ ಅಂತ.
ಹಿಂಗಾಗಿ ನೋಡಿ ಸರ್, ಇದು ಕೊರಳು ಕಡಿಮೆ ಇರಬೇಕಾಗ್ತದೆ, ಕೊರಳು ಕಡಿಮೆ.
ಕಾರ್ಗೆ ಕಡಿಮೆ ಇರುತ್ತಾ?
ಆಮೇಲೆ ಕಾಲು ಇದೇ ಥರನೇ ದಪ್ಪ ಇರಬೇಕು. ಯಾವುದೇ ಈ ಕಡೆ ಎಡಗಡೆ ಸುಳಿಗಳಿರಬಾರ್ದು. ಆಮೇಲೆ ಬಾಲದ ಕೆಳಗಡೆ ಸುಳಿ ಇರಬಾರ್ದು. ಇವೆಲ್ಲನೂ ಬೆಳ್ಳಿಟ್ಟು ತೋರಿಸ್ತಾರೆ. ಆಮೇಲೆ ಈ ಈ ಇದು ಸ್ವಲ್ಪ ಹಿಂದೆ ಹೋದರೂ ಕೂಡ ಎಣಿಸ್ತಾರೆ, ಅದು ಕಾಡಿ ಸುಳಿ ಅಂತಾರೆ, ಇಲ್ಲಿಂದ ಬರ್ತದೆ. ಆಮೇಲೆ ಇಲ್ಲಿ ಸರಿಯಾಗಿ ಬಂದರೆ ಪಾತಾಳ ಸುಳಿ ಅಂತಾರೆ, ಇಲ್ಲಿ ಬಂದರೆ ಗೂಬೆ ಸುಳಿ ಅಂತಾರೆ. ಕೊಂಬುಗಳ ಸೆಂಟ್ರಲ್ಲಿ ಇಲ್ಲಿ ಬಂದರೆ ಒಳ್ಳೆ ಚೆನ್ನಾಗಿದ್ದರೆ ತಳಿಗೆ ಒಳ್ಳೆ ಪದಾರ್ಥಕ್ಕೆ ಕಾಸು ಕೊಡ್ತಾರೆ ಸರ್. ರೈತರು ಬುದ್ಧಿವಂತರಿದ್ದಾರೆ, ಅವರು ನಮಗೆ ಹೇಳಿರೋ ಜಾಗದಲ್ಲಿ ತಿಳ್ಕೊಂಡು ಇಲ್ಲಿ ಬಂದು ಎಲ್ಲ ಚೆಕ್ ಮಾಡ್ತಾರೆ.
ಮನುಷ್ಯರಿಗೆ ಯಾರೋ ಸುಳಿ ನೋಡೋದಿಲ್ಲ, ಹಸುಗಳಿಗೆ ಸುಳಿ ನೋಡಿ ಅದಕ್ಕೆ ಆರೋಗ್ಯನ ಯಾವ ರೀತಿ ಡಿಸೈಡ್ ಮಾಡ್ತಾರೆ ಅಂತ.
ಇಲ್ಲ, ಹಂಗೆ ಮಾಡಬಾರ್ದು. ಹೌದು ಸರ್, ನೋಡಿ ಸರ್,
ಸುಳಿಯಿಂದ ಆರೋಗ್ಯ ಡಿಸೈಡ್ ಆಗತ್ತಾ?
ಆರೋಗ್ಯ ಅಂತ ಸರ್ ಅದು.
ಇಲ್ಲ ಸರ್, ಇಲ್ಲ
ಹಾಗಾದ್ರೆ ಸುಳಿ ನೋಡಿ ಯಾವ ಯಾವ ರೀತಿ
ಆ ಸುಳ್ಳಿ ಅಂದ್ರೆ ಏನೋ ಅವ್ರ
ಇಲ್ಲ, ಕಾ ಕಡಿಮೆ ಕಾಸಿಗೆ ತಗೊಳಕ್ಕೆ ಆ ಆ ಥರ ಈ ಬೆಳ್ಳಿಟ್ಟು ತೋರಿಸ್ತಾರೆ,
ಹ್ಮ್ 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 ಹಸುಗೆ ವ್ಯಾಲ್ಯೂ ಕಡಿಮೆ ಮಾಡಿ
ಸುಳ್ಳಿ ಇದ್ರೆ ಕಡಿಮೆ.
ಕಡಿಮೆ ಮಾಡಿ ತಗೊಂಡೋಗಕ್ಕೆ. ಆಮೇಲೆ ಮೈ ಸವರಿ ಮೈ ಸವರ್ದಿ ಇದು ಪೋಷಣೆ ಮಾಡಿದ್ರೆ ಬಿ ಪಿ ಕಡಿಮೆ ಆಗ್ತದೆ, ಶುಗರ್ ಕಡಿಮೆ ಆಗ್ತದೆ, ಗಂಜಲದಿಂದ ಮನೆ ಶುದ್ಧ ಆಗ್ತದೆ. ಇದು ಅದು ಸಗಣಿಯಿಂದ ಅಂಗಳ ಚೆನ್ನಾಗಿರ್ತದೆ. ಹಿಂದಿನ ಕಾಲದ ಕೆಲವು ಸ ಒಂದು ಸ ನಾನು ಉದಾಹರಣೆಗಳು ಹೇಳ್ತೀನಿ. ಪೊರಕೆ ಹಿಡಿದು ಮನೆ ತಳ್ಳುವಂಥ ಇದು ಬಿಟ್ಬಿಟ್ಟಿದ್ದಾರೆ. ಯಾವುದೋ ಬ್ರಷ್ ತಗೊಂಡು ಬಂದು ಮನೆ ಉಜ್ಕೊಳ್ಳುವಂಥ ಕಾಲ ಬಂದಿದೆ. ಹೆಣ್ಮಕ್ಳಿಗೆ ನಾನು ಹೇಳ್ತಾ ಇದ್ದೀನಿ, ಹಣೆ ತುಂಬ ಕುಂಕುಮ ಇಡ್ರಮ್ಮ, ಗೋವನ್ನ ಸಾಕ್ರಮ್ಮ, ಗಂಜಲ ಮನೇಲಿ ಸಿಂಕರಿಸ್ರಮ್ಮ, ಸಗಣಿಯಿಂದ ನೀವು ಅಂಗಳ ಸಾರಿಸ್ರಮ್ಮ, ದೇವ್ರು ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತೀನಿ. ಆಮೇಲೆ ಮಲ್ಗೋವಾಗ ನಮ್ಮ ರೈತರಿಗೆಲ್ಲ ಮೈಯುಜ್ಜಿ ಮಲ್ಕೊಳ್ರಪ್ಪ, ನಿಮ್ಗೂ ಈ ರೇಖೆಗಳ ಮುಖಾಂತರ ಈ ರೇಖೆಗಳ ಮುಖಾಂತರ ಸ್ಪರ್ಶ ಆಗಿ ನಿಮ್ಮ ಕಾಯಿಲೆ ಕಡಿಮೆ ಆಗ್ತದೆ, ಅದಕ್ಕೂ ಆಯಾಸ ಕಡಿಮೆ ಆಗ್ತದೆ ಅಂತ ಹೇಳ್ತೀನಿ ಸರ್. ತಪ್ಪು ಸುಳಿ ಅನ್ನೋದಕ್ಕೆ ನಾನು ಕೆಲವು ಉದಾಹರಣೆಗಳು ಹೇಳಿದೆ. ಎಡಗಡೆ ಇಲ್ಲೆಲ್ಲ ಸುಳಿ ಇರಬಾರ್ದು, ಗೋಪುರದ ಮೇಲೆ ಸುಳಿ ಇರ್ಕೂಡ್ದು, ಗೋಪುರ ಕಟ್ಕೊಂಡಂಗೆ ಸುಳಿ ಇರ್ಕೂಡ್ದು, ಈ ನೆತ್ತಿ ಅಂದರೆ ಎರಡು ಕೊಂಬು ನಡುವೆ ಇರಬಾರ್ದು.
ಸಾಕೆ ಕೆಳಗಿರಬಾರ್ದು,
ಆಮೇಲೆ ಇಲ್ಲಿಯೂ ಕೇಳ್ತಾರೆ, ಕರೆಕ್ಟ್ ಸುಳಿ ಇದೆ, ಮೇಲೆ ಹೋದರೆ ನೀರು ಹಿಂದೆ ಹೋಗ್ಬಾರ್ದು, ಮುಂದೆ ಹಿಂಗೆ ಬರಬೇಕು, ಹಿಂಗೆಲ್ಲ ಹೆಸರುಗಳು ಹೇಳಿ ಕಡಿಮೆ ಮಾಡಿ ಮನುಷ್ಯರಿಗೆ ಬೇಸರ ಮಾಡಿಸಿ ಹೊಡ್ಕೊಂಡೋಗಿ ಅವ್ರು ಸಾಕ್ತಾರೆ. ಅಂದರೆ ಅವ್ರ ಮನೆಯಲ್ಲೂ ಬಸವಣ್ಣಗೆ ಹುಲ್ಲು ಹಾಕ್ತಾರೆ.
ಬೆಲೆ ಕಡಿಮೆ,
ಅವರು ಹೊಡ್ಕೊಂಡು ಹೋದ್ರು ಇನ್ನೊಂದ್ ಕಡೆ ಮಾರಕ್ ಇಡ್ಬೇಕು ತಾನೆ,
ಅದೇ
ಅವರು ಬೆಲೆ ಕಡಿಮೆ, ಅವ್ರಿಗೂ ಬೆಲೆ.
ಅವ್ರಿಗೂ ಇನ್ನೊಬ್ರು ಬೆಲೆ ತಾನೆ
ಸಾರ್ ಈಗ ಕೇಳಿ, ಕುರುಡ್ರು ಉಡ್ತಾರೆ, ಕುರುಡ್ರು ಉಡ್ತಾರೆ, ಕಿವುಡ್ರು ಉಡ್ತಾರೆ, ಮೂಕರು ಉಡ್ತಾರೆ. ಆ ಮಕ್ಕಳನ್ನೆಲ್ಲ ಬಿಸಾಕ್ತಾರ?
ಬಿಸಾಕೋದು.
ಕೊಂಡ್ಕೊಂಡು ಹೋದವರು ಅಷ್ಟೇ, ಹುಲ್ಲಾಗದೆ ಮಣ್ಣಾಕ್ತಾರ? ಹಾಕೋಲ್ಲ. ಅದರಿಂದ ಎಲ್ಲ ರೈತರಿಗೆ ನಾನು ಹೇಳೋದಿಷ್ಟೇ, ಬುದ್ಧಿವಂತರಿಗೆ, ನೀವು ಹೊಡ್ಕೊಂಡೋಗಿ ಸಾಕಿ, ಬಸವಣ್ಣ ಬಸವಣ್ಣನಿಗೆ ನೀವು ಇದು ಮಾಡಿ ಆರೈಕೆ ಮಾಡಿರಿ, ಚೆನ್ನಾಗಿರ್ತೀರಿ, ನಿಮ್ಮ ಕುಟುಂಬ ಚೆನ್ನಾಗಿರ್ತದೆ ಅಂತ ನಾನು ನಿಮ್ಮ ತ್ರಿವರ್ಣ ನ್ಯೂಸ್ಗೆ ಜೈ ಹೇಳ್ತಾ ಹಳ್ಳಿಕಾರ್ಗೆ ಜೈ ಹೇಳ್ತೀನಿ ಸ್ವಾಮಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.